ಅಂತ ಮಾತನ್ನ ಹೇಳ್ತೇವೆ. ಹಾಗಾಗಿ ನಮ್ದು ಪಕ್ಷ ಡೆಲ್ಲಿನಲ್ಲಿ ತೀರ್ಮಾನ ತಕ್ಕಂತಕ್ಕಂಥದ್ದು, ಡೆಲ್ಲಿಯಲ್ಲಿ ತೀರ್ಮಾನ ಆಗ್ತಕ್ಕಂಥದ್ದು. ನಮ್ಮ ಮಧ್ಯೆ ಯಾವುದೇ ಆದಂತ ಭಿನ್ನಾಭಿಪ್ರಾಯ ಇಲ್ಲ. ನಾವು ಅಣ್ಣ ತಮ್ಮಂದ್ರಿಗಿಂತ ಚೆನ್ನಾಗಿದ್ದೀವಿ. ವರ್ತೂರ್ ಪ್ರಕಾಶ್ ಭಾರತೀಯ ಜನತಾ ಪಕ್ಷ ಎಷ್ಟು ಗಟ್ಟಿಯಾಗಿದೆ, ಅಷ್ಟೇ ಗಟ್ಟಿಯಾಗಿ ಕೋಲಾರ ಕ್ಷೇತ್ರದಲ್ಲಿ ಜನತಾ ಪಕ್ಷ ಕೂಡ ಅಷ್ಟೇ ಶಕ್ತಿಶಾಲಿ ಆಗೈತೆ. ಹಾಗಾಗಿ ನಾವ್ಯಾರು ಕೂಡ ಕಾರ್ಯಕರ್ತರು ಅನ್ಯಥಾ ಭಾವಿಸಬಾರ್ದು. CMR ಆಗ್ಲಿ ಸೀಟ್ ಕೊಟ್ರೆ ನಾವೆಲ್ಲ ಕೂಡ ಕೋಲಾರ ಸಾಕ್ಷಿಯಾಗಿ ನಾವು ಅದನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಾವು ಕೊಡ್ತಾ ಇದ್ದೀವಿ. ಹಾಗಾಗಿ ನಿಮ್ಮಲ್ಲಿ ಭೇದ ಭಾವ ಬಂದಿಲ್ಲ, ಬರೋದು ಇಲ್ಲ. ಮತ್ತೆ ಇನ್ನೊಂದು, ನಮ್ಮ ಸ್ವಂತ ಸ್ವಯಾರ್ಜಿತ ನಮ್ಮ ಸಮಾಜದ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿ ಮಾತಾಡುವಾಗ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಬಗ್ಗೆ ಅನುಕಂಪದ ಮಾತಾಡುವಾಗ ಅನ್ಯತಾ ಭಾವಿಸಕ್ ಹೋಗಬೇಡಿ. ಸಿದ್ದರಾಮಯ್ಯ ಒಂದು ಕೈ ಬಾಯಿ ಶುದ್ಧ ಇರ್ತಕ್ಕಂಥ ಮನುಷ್ಯ, ಕರಪ್ಷನ್ ಇಲ್ಲ, ಒಳ್ಳೆ ಬುದ್ಧಿವಂತ ಅಂತೇಳಿ ದೇವೇಗೌಡರ ಹೆಸರು ಹೇಳಿದ್ದು ನಾನು. ಅಕಸ್ಮಾತ್ ಯಾರಿಗಾರ ನೋವಾಗಿದೆ, ನಾನು ಈ ಸಂದರ್ಭದಲ್ಲಿ ಕ್ಷಮಾಯಾಚನೆ ಮಾಡ್ತಾ ಇದ್ದೀನಿ, ಕ್ಷಮಾಯಾಚನೆ ಮಾಡ್ತಾ ಇದ್ದೀನಿ. ಅನ್ಯಥಾ ಭಾವಿಸಕ್ ಹೋಗಬೇಡಿ. ನಾನು ಜಾತಿಗಳ ಬಗ್ಗೆ ಮಾತಾಡಕ್ ಹೋಗಲ್ಲ. ಒಕ್ಕಲಿಗರು ಸರಿ ಇಲ್ಲ ಅಂತ ನಾನು ಹೇಳಿಲ್ಲ. ಆದ್ರೆ ಕೂಡ ಏನೇ ಹೇಳಿದ್ರು ಕೂಡ ಈ ಸಂದರ್ಭದಲ್ಲಿ ಕ್ಷಮಾಪಣೆ ನಾನು ಕೇಳ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿ, ನೀವೆಲ್ಲ ಕೂಡ ನಮ್ಮ ಓಂ ಶಕ್ತಿ ಇರ್ಬೋದು, CMR ಇರ್ಬೋದು, ನಿಮ್ಮ ಆಶೀರ್ವಾದ ಇರಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲ ಬಂದು ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದೀರಾ. ನಿಮ್ಗೆಲ್ಲರಿಗೂ ಕೂಡ ನೂರೊಂದು ನಮಸ್ಕಾರ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.